ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to our channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿ, ಎಷ್ಟು ಸಿಂಪಲ್ಲಾಗಿ ಅಂತಂದರೆ ನಮಗೆ ಬೇಸಿಕ್ ಬ್ಲೌಸ್ ಯಾವ ಥರ ಸ್ಟಿಚಿಂಗ್ ಮಾಡ್ಕೋಬೇಕು, ಯಾವ ಥರ ಕಟ್ ಮಾಡ್ಕೋಬೇಕು ಏನೂ ಗೊತ್ತಿಲ್ಲ ಅನ್ನೋರು ಕೂಡ ಈಸಿಯಾಗಿ ನಿಮ್ಮ ಬ್ಲೌಸ್ನ ನೀವೇ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದಾದಷ್ಟು ಸುಲಭವಾದಂತಹ ಒಂದು ವಿಧಾನದಲ್ಲಿ ನಾನಿವತ್ತು ಬ್ಲೌಸ್ ಕಟ್ಟಿಂಗ್ ಅಂದರೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಯಾವ ಥರ ಅಂತ ನೋಡೋಣ. ಮೊದಲು ಫ್ಯಾಬ್ರಿಕ್ನ ಡಬಲ್ ಫೋಲ್ಡಿಂಗಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಕ್ಲೋಸ್ ಪಾರ್ಟನ್ನು ನನ್ನ ಕಡೆಗೆ ಇರಿಸ್ಕೊಂಡು ಓಪನ್ ಇರುವಂಥ ಪಾರ್ಟು ನನಗೆ ಆಪೋಸಿಟ್ ಇರೋ ಥರ ಇರಿಸ್ಕೊಂಡಿದ್ದೀನಿ. ಈಗ ನಾವು ಬ್ಲೌಸ್ನ ಬೇಸ್ ಮಾಡಿಕೊಂಡು ಈ ಒಂದು ಬ್ಲೌಸ್ ಕಟ್ಟಿಂಗನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಮೊದಲು ಯಾವುದೇ ಬ್ಲೌಸ್ ಇರಲಿ, ಕೆಳಗಡೆ 1 ಇಂಚಷ್ಟು ಒಂದು ಈ ರೀತಿಯಾಗಿ ಲೈನನ್ನು ಹಾಕ್ಕೊಂಡು, ಇದು ಎಕ್ಸ್ಟ್ರಾ ನಾವು ಕೆಳಗಡೆ ಸ್ಟಿಚಿಂಗ್ ಎಲ್ಲ ಬೇಕಾಗುತ್ತೆ ಅಲ್ವಾ ಬ್ಯಾಕ್ ಸೈಡು, ಅದಕ್ಕೋಸ್ಕರ ಅಂತ 1 ಇಂಚು ಮಾರ್ಕ್ ಮಾಡ್ಕೊಳ್ಳಿ. ನಂತರ ಬ್ಲೌಸ್ನ ನೀಟಾಗಿ ಸೆಟ್ ಮಾಡಿಕೊಂಡು ಈ ರೀತಿಯಾಗಿ ನಾನು ತೋರಿಸ್ತಾ ಇರೋ ಥರ ಒಂದು ಚಾಕ್ ಪೀಸ್ ಮಾರ್ಕರ್ನಲ್ಲಿ ಮಾರ್ಕ್ ಮಾಡ್ಕೋಬೇಡಿ, ಚಾಕ್ ಪೀಸ್ನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಬ್ಲೌಸ್ನ ನೀಟಾಗಿ ಸೆಟ್ ಮಾಡಿಕೊಂಡು ಈ ರೀತಿಯಾಗಿ ಎಲ್ಲ ಕಡೆಗೂ ಸೇಮ್ ಇರೋ ಥರ ಬ್ಲೌಸು ಬ್ಯಾಕ್ ಪಾರ್ಟ್ನ ಮಾರ್ಕ್ ಮಾಡ್ಕೊಳ್ಳೋಣ. ಮೊದಲು ನಮಗೆ ಈ ಒಂದು ನೆಕ್ ಲೈನ್ ಏನಿದೆಯೋ ಈ ಒಂದು ಲೈನ್ ಮೇಲೆ ನಾನು ಯಾವ ಥರ ತೋರಿಸ್ತಾ ಇದ್ದೀನೋ ಆ ರೀತಿ ಪೈಪಿಂಗ್ ಏನಿರುತ್ತೋ ಅಲ್ಲಿ ನಾವು ಮಾರ್ಕ್ ಮಾಡ್ಕೊಳಕ್ಕಾಗೋದಿಲ್ಲ. ಸೊ ಅದ್ರ ಕೆಳಗಡೆ ಈ ರೀತಿಯಾಗಿ ಚಾಕ್ ಪೀಸ್ನಿಂದ ಒಂದು ಸ್ವಲ್ಪ ತಿಕ್ಕಾಗಿ ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಹಾಗೆಯೇ ಶೋಲ್ಡರ್ ಲೈನ್ ಕೂಡ ಅದೇ ರೀತಿಯಾಗಿ ಡ್ರಾ ಮಾಡ್ಕೊಳ್ಳೋಣ. ಈಗ ಹಾರ್ಮೋಲ್ನ ಕೂಡ ಅದೇ ರೀತಿಯಾಗಿ ಎಲ್ಲಿ ನಾವು ಸ್ಲೀವ್ಗೂ ಮತ್ತು ಹಾರ್ಮೋಲ್ಗೂ ಜಾಯಿಂಟ್ ಮಾಡ್ಕೊಂಡಿದ್ದೀವೋ ಅದ್ರ ಮೇಲೆ ಈ ರೀತಿಯಾಗಿ ಮಾರ್ಕಿಂಗನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ಕಂಕುಳನ್ನ ಕೆಳಭಾಗ ಇರುತ್ತೆ ಅಲ್ವಾ, ಅದಕ್ಕೆ ಕೂಡ ಈ ರೀತಿಯಾಗಿ ಒಂದು ಲೈನನ್ನು ಹಾಕ್ಕೊಂಡು ಮಾರ್ಕ್ ಮಾಡಿಕೊಂಡು, ಲೈನ್ ಸರಿಯಾಗಿ ಬಿದ್ದಿಲ್ಲ ಅಂತಂದರೆ ಮತ್ತೊಂದು ಸರಿ ಚಾಕ್ ಪೀಸಿಂದ ಸ್ವಲ್ಪ ತಿಕ್ಕಾಗಿ ಡ್ರಾ ಮಾಡಿಕೊಂಡು ಬ್ಲೌಸ್ನ ಈ ರೀತಿಯಾಗಿ ರಿವರ್ಸಲ್ಲಿ ತಿರುಗಿಸ್ಕೊಂಡು ನಾವೇನು ಲೈನ್ ಡ್ರಾ ಮಾಡ್ಕೊಂಡಿದ್ದೀವೋ ಬೇಸ್ ಲೈನು, ಈ ಲೈನ್ ಮೇಲೆ ನೀಟಾಗಿ ಬ್ಲೌಸ್ನ ಸೆಟ್ ಮಾಡ್ಕೋಬೇಕು. ಈ ಒಂದು ನಾವು ತಗೊಂಡಿರುವಂಥ ಬ್ಲೌಸ್ ಪೀಸು ಹಾಗೆಯೇ ನಾವು ಮಾರ್ಕ್ ಮಾಡ್ಕೊಂಡಿರುವಂಥ ಈ ಒಂದು ಅಳತೆಗೆ ತಗೊಂಡಿರುವಂಥ ಈ ಒಂದು ಬ್ಲೌಸು ಎರಡೂ ಕೂಡ ನೀಟಾಗಿ ಸೆಟ್ ಆಗೋ ಥರ ಇರಿಸ್ಕೊಂಡು ಈ ರೀತಿಯಾಗಿ ಲೈಟಾಗಿ ಟ್ಯಾಪ್ ಮಾಡಿಕೊಂಡ್ರೆ ನಮಗೆ ಟ್ರೇಸಿಂಗ್ ಅನ್ನೋದು ಬಿದ್ದಿರುತ್ತೆ. ನೋಡಿ, ನಾನೀಗ ಬ್ಲೌಸ್ನ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ಥರ ಬಿದ್ದಿದೆ ಅಂತ. ಈಗ ಈ ಲೈನ್ ಮೇಲೆ ನಾವು ನೀಟಾಗಿ ಏನು ಚಾಕ್ ಪೀಸ್ ತಗೊಂಡಿದ್ದೀವೋ ಆ ಚಾಕ್ ಪೀಸ್ನ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ಡ್ರಾ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ಬ್ಲೌಸ್ ಇರಲಿ, ಈವನ್ ರೇಷ್ಮೆ ಸೀರೆಯಿಂದ ನಾರ್ಮಲ್ ಸೀರೆವರೆಗೂ ಯಾವುದಾದ್ರೂ ಆಗಲಿ, ನಾವು ಏನು ಅಳತೆಗೆ ಬ್ಲೌಸ್ ತೊಗೊಂಡಿದ್ದೀವೋ ಅದು ಪರ್ಫೆಕ್ಟ್ ಆಗಿದ್ದರೆ ಈ ಬ್ಲೌಸ್ ಕೂಡ 100% ಪರ್ಫೆಕ್ಟಾಗಿ ಬರುತ್ತೆ. ತುಂಬ ಜನ ಟೇಲರ್ಸು ಉಪಯೋಗಿಸುವಂಥ ಈ ಒಂದು ಸಿಂಪಲ್ ಟ್ರಿಕ್, ಬಟ್ ಯಾರು ಕೂಡ ಶೇರ್ ಮಾಡ್ಕೊಡೋದಿಲ್ಲ. ಈ ಒಂದು ಸಿಂಪಲ್ ಟ್ರಿಕ್ಸ್ನ ನಾನಾದರೆ ಹೇಳ್ಕೊಡ್ತಾ ಇದ್ದೀನಿ, ಖಂಡಿತ ನೀವು ಟ್ರೈ ಮಾಡಿ, ತುಂಬ ಸಿಂಪಲ್ ಆಗುತ್ತೆ. ಈಗ ನಾವು ಟ್ರೇಸ್ ಮಾಡ್ಕೊಂಡಿರೋ ಲೈನ್ ಏನಿದೆಯೋ ಅದಕ್ಕಿಂತ ಹೊರಗಡೆಗೆ 1/4 ಇಂಚು ಎಕ್ಸ್ಟ್ರಾ ನಾವು ಟ್ರೇಸ್ ಮಾಡ್ಕೊಂಡಿರೋದು ಏನಪ್ಪ ಅಂತಂದರೆ ರೆಡಿ ಇರೋ ಹತ್ರ ಬಟ್ ನಾವು ಸ್ಟಿಚ್ ಹಾಕ್ಕೊಳ್ಲಿಕ್ಕೆಲ್ಲ ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿರುತ್ತೆ ಅದು ಬೇಕಲ್ವ, ಅದಕ್ಕೋಸ್ಕರ ಅಂತ ಒಂದು 1/4 ಇಂಚು ಫ್ಯಾಬ್ರಿಕ್ನ ಎಕ್ಸ್ಟ್ರಾ ಮಾರ್ಜಿನ್ ಆಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಎಕ್ಸ್ಟ್ರಾ ಡಾಟ್ಸು ಸ್ಟಿಚಸ್ ಎಲ್ಲ ಹಾಕ್ಕೊಳ್ಲಿಕ್ಕೆ ಫ್ಯಾಬ್ರಿಕ್ ಬೇಕಲ್ವ, ಅದಕ್ಕೆ 1.5 ಇಂಚಿಂದ 2 ಇಂಚ್ವರೆಗೂ ನಿಮ್ಗೆ ಎಷ್ಟು ಬೇಕಾಗಿದೆ ಅಷ್ಟನ್ನು ಆ್ಯಡ್ ಮಾಡಿಕೊಂಡು ಮಾರ್ಕನ್ನು ಮಾಡ್ಕೊಳ್ಳಿ. ಈಗ ಇದೇ ರೀತಿಯಾಗಿ ನಾವು ಈ ಒಂದು ಡಾಟ್ನ ಕೂಡ ಮಾರ್ಕ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಈ ರೀತಿ ಆದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ನಾವು ಟ್ರೇಸ್ ಮಾಡ್ಕೊಂಡ್ವಲ್ಲ ಅದೇ ಟೈಮಲ್ಲಿ ನಾವು ಬೇಕಾಗಿದ್ದರೆ ಈ ಒಂದು ಲೈನ್ಗೆ ಕೂಡ ಟ್ರೇಸ್ ಮಾಡಿಕೊಂಡ್ರೆ ಈಸಿಯಾಗಿ ನಾವು ಡ್ರಾ ಮಾಡ್ಕೊಂಬಿಡ್ಬೋದು. ಈಗ ಆ ಕಡೆಗೆ ಒಂದು ಅರ್ಧ ಇಂಚು, ಈ ಕಡೆಗೆ ಒಂದು ಅರ್ಧ ಇಂಚು ಇರೋ ಥರ ಮಾರ್ಜಿನನ್ನು ಇಟ್ಕೊಂಡು ಮಾರ್ಕ್ ಮಾಡಿಕೊಂಡ್ರೆ ಈಗ ನಮಗೆ ಬ್ಯಾಕ್ ಪಾರ್ಟ್ ಆದರೆ ಆಲ್ಮೋಸ್ಟು ರೆಡಿಯಾಗಿದೆ. ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇಷ್ಟವರೆಗೂ ವಿಡಿಯೋನ ನೋಡಿದ್ದೀರಾ ಅಂತಂದರೆ ಖಂಡಿತ ನಿಮ್ಗೊಂದು ಸ್ವಲ್ಪ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿರೋದಕ್ಕೆ ಇಲ್ಲಿವರೆಗೂ ನೋಡಿರ್ತೀರಲ್ವ. ಈ ವಿಡಿಯೋ ತುಂಬ ಜನಕ್ಕೆ ಶೇರ್ ಆಗಬೇಕು, ಅನುಕೂಲ ಆಗುತ್ತೆ ಈ ವಿಡಿಯೋದಿಂದ ಅನ್ನೋಂಗಿದ್ರೆ ಈಗಲೇ ನೀವು ಈ ವಿಡಿಯೋಗೊಂದು ಲೈಕನ್ನು ಮಾಡಿ. ನೀವು ಲೈಕ್ ಮಾಡೋದ್ರಿಂದ ವಿಡಿಯೋ ಅನ್ನೋದು ತುಂಬ ಜನಕ್ಕೆ ಶೇರ್ ಆಗುತ್ತೆ. ನನಗೂ ಕೂಡ ವಿಡಿಯೋ ಮಾಡಿದ್ದಕ್ಕೆ ಒಂದು ಸ್ವಲ್ಪ ಹ್ಯಾಪಿ ಅನಿಸುತ್ತೆ. ಈಗ ಫ್ರಂಟ್ ಪಾರ್ಟ್ನ ಮಾರ್ಕ್ ಮಾಡ್ಕೊಳ್ಳೋಣ. ಬ್ಲೌಸು ರಿವರ್ಸಲ್ಲಿ ಅಂದರೆ ನಾವು ಬ್ಲೌಸ್ನ ಫೋಲ್ಡ್ ಮಾಡುವಾಗ ಈ ಭಾಗಕ್ಕೆ ಮುಂಭಾಗಕ್ಕೆ ಫೋಲ್ಡ್ ಮಾಡ್ತೀವಲ್ಲ, ಈಗ ಫ್ರಂಟ್ ಪಾರ್ಟ್ನ ಮುಂಭಾಗಕ್ಕೆ ಫೋಲ್ಡ್ ಮಾಡ್ಕೊಂಡು ಡಬಲ್ ಫೋಲ್ಡಿಂಗಲ್ಲಿ ನೆಕ್ ಲೈನು ಹಾಗೆಯೇ ಡಾಟ್ಸ್ ಏನಿದೆಯೋ ಈ ಡಾಟ್ಸ್ ಮೇಲೆ ಕೂಡ ನಾನು ನೀಟಾಗಿ ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಬ್ಲೌಸ್ಗೆ ಮೇಲ್ಭಾಗಕ್ಕೂ ಹಾಗೆ ಬೆಲ್ಟ್ ಪಟ್ಟಿಗೂ ಜಾಯಿಂಟ್ ಇದೆ, ಅಲ್ಲಿ ಕೈಯಿಂದ ಕಂಕುಳು ಕೆಳಗಡೆ ಸೊಂಟದವರೆಗೂ ಬರುತ್ತಲ್ಲ ಅಲ್ಲಿಗೆ ನಾನಿಲ್ಲಿ ಏನು ಡ್ರಾ ಮಾಡ್ಕೊಳ್ತಾ ಇದ್ದೀನೋ ಅದನ್ನೊಂದು ಸ್ವಲ್ಪ ಗಮನ ಇಟ್ಕೊಂಡು ಸೇಮ್ ಆ್ಯಸ್ it is ಆಗಿ ಡ್ರಾ ಮಾಡ್ಕೊಳ್ಳಿ. ನಾವು ಲೈನ್ಸ್ ಏನು ಡ್ರಾ ಮಾಡ್ಕೊಳ್ತೀವೋ ಅದು ನಾವು ಬೇರೆ ಬಟ್ಟೆ ಮೇಲೆ ಹಾಕಿ ತಟ್ಟಿದಾಗ ಟ್ರೇಸಿಂಗ್ ಅನ್ನೋದು ಬೀಳಬೇಕು, ಅಷ್ಟು ಮಾತ್ರ ತಿಕ್ಕಾಗಿ ಡ್ರಾ ಮಾಡಿಕೊಂಡು ಸೇಮ್ ನಾವು ಬ್ಯಾಕ್ ಪಾರ್ಟ್ನ ಯಾವ ರೀತಿಯಾಗಿ ನೀಟಾಗಿ ಸೆಟ್ ಮಾಡಿಕೊಂಡು ಟ್ಯಾಪ್ ಮಾಡಿಕೊಂಡು ಸೇಮ್ ಅದೇ ರೀತಿಯಲ್ಲಿ ಬ್ಲೌಸ್ನ ಇಟ್ಕೊಂಡು ಟ್ಯಾಪ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಟ್ರೇಸಿಂಗ್ ಅನ್ನೋದು ಬಿದ್ದಿರುತ್ತೆ. ಮತ್ತು ನಾವು ಎಕ್ಸ್ಟ್ರಾ ಮಾರ್ಜಿನ್ಗೆ ಅಂತ ಒಂದು ಸ್ವಲ್ಪ ಬಟ್ಟೆನ ಆ್ಯಡ್ ಮಾಡಿಕೊಂಡು ನಾವು ಕಟ್ ಮಾಡ್ಕೊಂಬಿಡ್ಬೋದು. ಈಗ ನೋಡಿ, ಅದನ್ನು ಕೂಡ ಫ್ರಂಟ್ ಪಾರ್ಟ್ನ ಇಟ್ಕೊಂಡು ನೋಡಿ ಕ್ರಾಸಾಗಿ ಇಟ್ಕೊಂಡ್ರೆ ನಮಗೆ ಬ್ಲೌಸ್ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇನ್ ಕೇಸ್ ನಿಮಗೆ ಕ್ರಾಸಾಗಿ ಫ್ಯಾಬ್ರಿಕ್ ಹಾಕ್ಕೊಳ್ಲಿಕ್ಕೆ ಬರೋದಿಲ್ಲ ಅಂತಂದರೆ ಸ್ಟ್ರೈಟಾಗಿ ಕೂಡ ಹಾಕ್ಕೋಬೋದು. ಈಗ ನಾನಿಲ್ಲಿ ಟ್ರೇಸ್ ಮಾಡ್ಕೊಂಡಿರುವಂಥ ಈ ಒಂದು ಲೈನ್ಸ್ ಮೇಲೆ ನೀಟಾಗಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾರ್ಕಿಂಗನ್ನು ಮಾಡ್ಕೋಬೇಕು. ನಾವು ಟ್ರೇಸಿಂಗ್ ಮಾಡೋದು ಕರೆಕ್ಟಾಗಿ ಮಾಡಿಕೊಂಡ್ರೆ ಬ್ಲೌಸ್ ಅನ್ನೋದು 100% ಕರೆಕ್ಟಾಗಿ ಬರುತ್ತೆ. ಈ ತರಹ ಸಿಂಪಲ್ ಟಿಪ್ಸ್ನ ಯಾರೂ ಕೂಡ ಶೇರ್ ಮಾಡ್ಕೊಂಡು ನನಗೆ ಗೊತ್ತಿದ್ದ ಹಾಗೆ ಯಾರು ಯೂಟ್ಯೂಬರ್ಸ್ ಕೂಡ ಇದುವರೆಗೂ ಈ ರೀತಿ ವಿಡಿಯೋಸನ್ನು ಮಾಡಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋ ತುಂಬ ಜನಕ್ಕೆ ಹೆಲ್ಪ್ ಆಗಲಿ. ಅವ್ರ ಬ್ಲೌಸ್ ಅವರೇ ಸ್ಟಿಚ್ ಮಾಡ್ಕೋಬೇಕು ಅಂತ ತುಂಬ ಜನ ಟ್ರೈ ಮಾಡಿ ಅದು ಕನ್ಫ್ಯೂಷನ್ ಆಗಿದೆ ಅಂತ ತುಂಬ ಜನ ಸುಮ್ಮನಾಗಿರ್ತಾರಲ್ವ, ಅಂಥವ್ರಿಗೆಲ್ಲ ಕೂಡ ಈ ವಿಡಿಯೋ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೇಮ್ ನಾವು ಬ್ಯಾಕ್ ಪಾರ್ಟ್ಗೆ ಒಂದು 1/4 ಇಂಚು ಮಾರ್ಜಿನ್ ಏನು ಬಿಟ್ಕೊಂಡು ನಾವು ಮಾರ್ಕ್ ಮಾಡಿಕೊಂಡು ಸೇಮ್ ಅದೇ ರೀತಿಯಾಗಿ ಈ ಒಂದು ಫ್ರಂಟ್ ಪಾರ್ಟ್ಗೆ ಕೂಡ ಮಾರ್ಜಿನನ್ನು ಮಾರ್ಕ್ ಮಾಡ್ಕೊಳ್ಳಿ. ಇದುವರೆಗೂ ನೀವು ವಿಡಿಯೋಗೊಂದು ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಹೆಲ್ಪ್ ಆಗುತ್ತೆ ಅಂದರೆ ಶೇರ್ ಮಾಡಿ. ವಿಡಿಯೋ ಏನನ್ನಿಸ್ತು ಅಂತ ಕೂಡ ನೀವು ಒಂದು ಕಮೆಂಟನ್ನು ಮಾಡಿ ತಿಳಿಸಿ. ಈಗ ನಾನು ಈ ಒಂದು ಡಾಟ್ಸ್ನ ಕೂಡ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಸ್ಟಿಚಿಂಗ್ ವೀಡಿಯೋಸ್ನ ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ತುಂಬ ಡೀಟೇಲಾಗಿ ಅರ್ಥ ಆಗುತ್ತೆ. ನೀವು ಈ ಒಂದು ಕಟ್ಟಿಂಗನ್ನು ಈ ರೀತಿಯಾಗಿ ಮಾಡಿಕೊಂಡು ಸ್ಟಿಚಿಂಗೋಸ್ಕರ ಅಂತ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿರುವಂತಹ ಸ್ಟಿಚಿಂಗ್ ವೀಡಿಯೋಸನ್ನು ಒಂದ್ಸಲಿ ಗಮನಿಸಿ ಈಸಿಯಾಗಿ ಸ್ಟಿಚಿಂಗನ್ನು ಮಾಡ್ಕೊಳ್ತೀರಾ. ಈಗ ಕೆಳಗಡೆ ಏನಪ್ಪ ಅಂತಂದರೆ ಒಂದ್ಸರಿ ನಾವು ಕ್ರಾಸ್ ಚೆಕ್ ಮಾಡ್ಕೋಬೇಕು ಫ್ರಂಟ್ ಪಾರ್ಟ್ನ. ನೋಡಿ, ಶೋಲ್ಡರಿಂದ ಈ ಒಂದು ಮೇನ್ ಡಾಟ್ವರೆಗೂ ಇಟ್ಕೊಂಡು ನೋಡಿಕೊಂಡಾಗ ನನಗಿಲ್ಲಿ ಕರೆಕ್ಟಾಗಿ ಬರ್ತಾಯಿದೆ. ಬಟ್ ನಮಗೇನಪ್ಪ ಅಂತಂದರೆ ಮೇಲ್ಗಡೆ ಬಾಡಿ ಪಾರ್ಟು ಬೆಲ್ಟ್ ಪಾರ್ಟ್ ಎರಡೂ ಜಾಯಿಂಟ್ ಮಾಡ್ಕೊಳ್ಲಿಕ್ಕೆ ಅಂತ ಒಂದು 3/4 ಇಂಚು ಫ್ಯಾಬ್ರಿಕ್ ಆದರೆ ಎಕ್ಸ್ಟ್ರಾ ಬೇಕಾಗುತ್ತೆ ಅಲ್ವಾ. ಅಂದು ಸ್ಟಿಚ್ ಹಾಕ್ಕೊಳ್ಲಿಕ್ಕೆ ಅರ್ಧದಿಂದ 3/4 ಇಂಚ್ವರೆಗೂ ಬೇಕು. ನೋಡಿ, ಆಗ ಈಗ ಆರ್ಮೋಲ್ನ ಕೂಡ ಇಟ್ಕೊಂಡು ನೋಡ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಬಂದಿರಬೇಕು ನಾವು ರೌಂಡ್, ನಮಗೆ ರೌಂಡು ಇನ್ ಕೇಸ್ ಹೆಚ್ಚು ಕಡಿಮೆ ಆಗಿದರೆ ಒಂದು 1/4 ಇಂಚ್ ಆ ಕಡೆ ಈ ಕಡೆ ಆಗಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. 100% ಕರೆಕ್ಟಾಗಿ ಬರುತ್ತೆ. ನೀವು ಬ್ಲೌಸ್ ಏನಾದರೂ ಇರಿಸ್ಕೊಳೋದು ಸ್ವಲ್ಪ ರಾಂಗ್ ಆಗಿದೆ ಅಂತಂದರೆ ಕೂಡ ಇಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಅಂತ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ನೋಡಿ, ನನಗೆ ಇಲ್ಲಿ ಏನಪ್ಪ ಅಂತಂದರೆ ಒಂದು ಅರ್ಧ ಇಂಚಿಂದ 3/4 ಇಂಚು ಕರೆಕ್ಟಾಗಿದೆ ಈಗ ನನಗೆ ಮಾರ್ಕ್ ಮಾಡ್ಕೊಂಡು. ಬಟ್ ಸ್ಟಿಚಿಂಗ್ ಅಂತ ನಾವು ಕೆಳಗಡೆ ಬೆಲ್ಟ್ ಪಟ್ಟಿಯನ್ನು ಜಾಯಿಂಟ್ ಮಾಡ್ಕೊಳ್ಲಿಕ್ಕೆ ಬೇಕಲ್ವ, ಅದಕ್ಕೆ ಮತ್ತೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಟ್ಟೆಯನ್ನು ಕೆಳಗಡೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಕಂಕುಳನ್ನ ಕೆಳಭಾಗ ಜಾಯಿಂಟ್ ಮಾಡ್ಕೊಳ್ಲಿಕ್ಕೆ, ಹಾಗೆಯೇ ಹುಕ್ಸ್ ಪಟ್ಟಿ ಹತ್ರ, ಹಾಗೆಯೇ ಮೈನ್ ಡಾಟ್ ಹತ್ರ ಮೂರು ಕಡೆ ಕೂಡ ನಮಗೆ ಬೆಲ್ಟ್ ಪಟ್ಟಿ ಅನ್ನೋದು ಜಾಯಿಂಟು ಸೇದು ಹೋಗಿ ಬರುತ್ತಲ್ವ, ಜಾಯಿಂಟ್ ಮಾಡ್ಕೊಳ್ತೀವಲ್ವ, ಅದಕ್ಕೋಸ್ಕರ ಅಂತ ನಾವು ಒಂದು 1/4 ಇಂಚು ಎಕ್ಸ್ಟ್ರಾ ಮಾರ್ಜಿನನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಕಂಪ್ಲೀಟಾಗಿ ಕಟ್ ಮಾರ್ಕಿಂಗ್ ಆದರೆ ಮುಗೀತು. ಈಗ ನಾವಿನ್ನೇನು ಉಳಿದಿದೆ, ಸ್ಲೀವ್ಸು ಹಾಗೆಯೇ ಬೆಲ್ಟ್ ಪಟ್ಟಿಯನ್ನು ಕೂಡ ಮಾರ್ಕ್ ಮಾಡ್ಕೊಳ್ಳೋಣ. ಸ್ಲೀವ್ನ ಕೂಡ ಈ ರೀತಿಯಾಗಿ ನೀಟಾಗಿ ಇರಿಸ್ಕೊಂಡು ಬಟ್ಟೆಯಲ್ಲಿ ಯಾವ ಕಡೆ ಜಾಗ ಇದ್ದರೆ ಆ ಕಡೆ ಮಾರ್ಕ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಉಳಿದಿರೋದನ್ನು ಯೂಸ್ ಮಾಡಿಕೊಂಡು ನಾವು ಬೆಲ್ಟ್ ಪಟ್ಟಿ, ಕಾಜಾ ಪಟ್ಟಿ, ಹಾಗೆಯೇ ಪೈಪಿಂಗ್ ಪೀಸಸ್ ಏನಾದರೂ ಒಳಗಡೆ ಪೇಪರ್ ಕೇನೇನೋ ಯೂಸ್ ಮಾಡೋಂಗಿದ್ರೆ ಅದಕ್ಕೆಲ್ಲ ಹಾಕ್ಕೊಳ್ಲಿಕ್ಕೆ ಉಳಿದಿರೋಂಥ ಬಟ್ಟೆನ ಯೂಸ್ ಮಾಡ್ಕೋಬೋದು. ಈಗ ಬ್ಲೌಸ್ನ ಸ್ಲೀವ್ ಎಲ್ಲಿ ಜಾಯಿಂಟ್ ಇದೆಯೋ ಆ ಜಾಯಿಂಟ್ ಮೇಲೆ ಈ ರೀತಿಯಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಹಾಗೆಯೇ ಈ ಒಂದು ಹ್ಯಾಂಡ್ ಲೂಸ್ ಹತ್ರ ಕೂಡ ಹಾಕ್ಕೊಳ್ತೇನೆ. ಮ್ಯಾಕ್ಸಿಮಮ್ ಈ ಹ್ಯಾಂಡ್ ಲೂಸ್ ಹತ್ರ ಹಾಕ್ಕೊಳ್ಳೋವಂಥ ಅವಶ್ಯಕತೆ ಇರೋದಿಲ್ಲ.
ಇನ್ನೂ ಸ್ವಲ್ಪ ಈಸಿಯಾಗಿ ಅರ್ಥ ಆಗುತ್ತೆ ನಮಗೆ, ಕ್ಲಿಯರ್ ಆಗಿರಬೇಕು ಅಂತಂದರೆ ಹಾಕ್ಕೊಳ್ಳಿ. ಸೇಮ್ ಇದೇ ರೀತಿಯಲ್ಲಿ ನಾವು ಬ್ಯಾಕ್ ಪಾರ್ಟ್ನ ಮಾರ್ಕ್ ಮಾಡ್ಕೊಳ್ಲಿಕ್ಕೆ ಅಂತ ಒಂದು ಬೇಸ್ಲೈನನ್ನು ಹಾಕ್ಕೊಂಡಿದ್ದೀವಲ್ವ, ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಒಂದು ಅರ್ಧ ಇಂಚು ಕೆಳಗಡೆ ಬಟ್ಟೆ ಬಿಟ್ಟು ನಾವು ಬೇಸ್ಲೈನನ್ನು ಹಾಕ್ಕೊಂಡಿರ್ತೀವಲ್ವ, ಆ ಬೇಸ್ಲೈನ್ ಮೇಲೆ ಈ ಒಂದು ಸ್ಲೀವ್ನ ಕೂರಿಸಿ ಗಟ್ಟಿಯಾಗಿ ಒಂದು ಸ್ವಲ್ಪ ಟ್ಯಾಪ್ ಮಾಡಿದ್ದೀವಿ ಅಂತಂದರೆ ಈ ಒಂದು ಹ್ಯಾಂಡ್ ಟ್ರೇಸಿಂಗ್ ಅನ್ನೋದು ಕೂಡ ಬಿದ್ದುಬಿಡುತ್ತೆ. ಈ ಒಂದು ಟ್ರೇಸಿಂಗ್ ಏನು ಬಿದ್ದಿರುತ್ತೋ ಅದ್ರ ಮೇಲೆ ಮಾರ್ಕ್ ಮಾಡಿಕೊಂಡು ನಾವು ಕಟ್ ಮಾಡ್ಕೊಳ್ಲಿಕ್ಕೆ ಇನ್ನೊಂದು ಕಾಲು ಇಂಚನ್ನು ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು, ಹಾಗೆಯೇ ನಮಗೆ ಲೂಸ್ಗೋಸ್ಕರ 1.5 ಇಂಚಿಂದ 2 ಇಂಚ್ವರೆಗೂ ನಮಗೆ ಎಷ್ಟು ಬೇಕೋ ಅಷ್ಟು ಮಾರ್ಜಿನನ್ನು ಆ್ಯಡ್ ಮಾಡಿಕೊಂಡು ನಾವು ಕಟ್ ಮಾಡ್ಕೊಂಡಿದ್ದೀವಿ ಅಂದರೆ ಸ್ಲೀವ್ ಕೂಡ ರೆಡಿ ಆಗಿಬಿಡತ್ತೆ. ನೋಡ್ತಾ ಇದ್ದೀರಲ್ವ? ಈಗ ನಾವು ಬೆಲ್ಟ್ ಪಟ್ಟಿಯನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ಲೀವ್ಗೆ ನಾವೇನಪ್ಪ ಅಂತಂದರೆ ಶೇಪ್ ಎಲ್ಲ ತೆಗಿಬೇಕಲ್ವ, ಆ ಶೇಪ್ ಯಾವ ಥರ ತೆಗಿಯೋದು ಅಂತ ಕೂಡ ನಾನು ಶಾರ್ಟ್ ವೀಡಿಯೋ ಆದರೆ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ಈಗ ನಾವು ಬೆಲ್ಟ್ ಪಟ್ಟಿ ಯಾವ ಥರ ಇದೆಯೋ, ಯಾವ ಶೇಪಲ್ಲಿ ಇದೆಯೋ ಆ ಶೇಪಲ್ಲಿ ಈ ರೀತಿಯಾಗಿ ನಾನು ಗಟ್ಟಿಯಾಗಿ ಚಾಕ್ ಪೀಸಿಂದ ಡ್ರಾ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಈ ಒಂದು ಫ್ಯಾಬ್ರಿಕ್ ಮೇಲೆ ಒಂದು ಕಡೆ ಇರಿಸ್ಕೊಂಡು ಟ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಬೆಲ್ಟ್ ಪಟ್ಟಿಗೆ ಕೂಡ ಕೆಳಗಡೆ ಸ್ಟಿಚ್ ಹಾಕ್ಕೊಂಡಿಕ್ಕೆ ಬೇಸ್ ಲೈನ್ ಒಂದು ಕಾಲು ಇಂಚು ಎಕ್ಸ್ಟ್ರಾ ಬಟ್ಟೆ ಬೇಕಾಗತ್ತೆ ಅಲ್ವಾ, ಆ ಒಂದು ಕಾಲು ಇಂಚನ್ನು ಮಾರ್ಕ್ ಮಾಡಿಕೊಂಡು ಅದರ ಮೇಲೆ ಈ ಒಂದು ಬೆಲ್ಟ್ ಪಟ್ಟಿಯನ್ನು ತಂದು ಇರಿಸಿ ಗಟ್ಟಿಯಾಗಿ ಟ್ಯಾಪ್ ಮಾಡಿದ್ರೆ ಸಾಕು, ನಮಗೆ ಈಸಿಯಾಗಿ ಪ್ರಿಂಟ್ ಅನ್ನೋದು ಬಿದ್ದಿರುತ್ತೆ. ಈ ಪ್ರಿಂಟ್ಗೆ ಎಕ್ಸ್ಟ್ರಾ ನಮಗೆ ಒಂದು ಅರ್ಧ ಇಂಚಿಂದ ಕಾಲು ಇಂಚಿಂದ ಸಾರಿ ಕಾಲು ಇಂಚಿಂದ ಅರ್ಧ ಇಂಚ್ವರೆಗೂ ಮಾರ್ಜಿನನ್ನು ಮಾರ್ಕ್ ಮಾಡಿಕೊಂಡು, ಏನಕ್ಕಪ್ಪ ಅಂತಂದರೆ ಯಾವಾಗಲೂ ನಾವು ಕಾಲು ಇಂಚು ಮಾರ್ಜಿನ್ ಮಾಡ್ಕೊಳ್ತೀವಿ. ಇವಾಗ ಏನಪ್ಪ ಅಂತಂದರೆ ಬೆಲ್ಟ್ ಪಟ್ಟಿಯನ್ನು ಜಾಯಿಂಟ್ ಮಾಡ್ಕೊಳ್ಲಿಕ್ಕೆ ಅಂತ ನಾವು ಇನ್ನೊಂದು ಕಾಲು ಇಂಚು ಟೋಟಲಾಗಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಫ್ಯಾಬ್ರಿಕ್ನ ನಾವು ಮಾರ್ಕ್ ಮಾಡಿಕೊಂಡು ಈ ಒಂದು ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಬೆಲ್ಟ್ ಪಟ್ಟಿ ಹಾಗೆಯೇ ಫ್ರಂಟ್ ಪಾರ್ಟ್ನ ಒಂದ್ಸರಿ ಕ್ರಾಸ್ ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲೊಂದು ಸ್ವಲ್ಪ ವೇರಿಯೇಷನ್ಸ್ ಏನಾದರೂ ಬಂದಿದ್ದರೆ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಬಂದಿದೆ ಅಂತಂದರೆ ಆ್ಯಸ್ it is ಆಗಿ ಕಟ್ ಮಾಡ್ಕೊಳ್ಳಿ. ಖಂಡಿತ ನಿಮ್ಮೆಲ್ಲರಿಗೂ ಯಾರೆಲ್ಲ ಬ್ಲೌಸ್ ಕಟ್ ಮಾಡ್ಕೋಬೇಕು, ಕಲಿಬೇಕು ಅನ್ನೋರಿಗೆಲ್ಲ ಯೂಸ್ಫುಲ್ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ವಿಡಿಯೋ ಅನ್ನೋದು ತುಂಬ ಜನಕ್ಕೆ ಶೇರ್ ಆಗುತ್ತೆ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಈಗಲೇ ವಿಡಿಯೋಗೊಂದು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much for watching.